ಆ ಕವಿತಾ ನನ್ನ ಮನಸ್ಸಿನಲ್ಲಿ ಪದೇ ಪದೇ ಕಾಡುತ್ತಿದ್ದಾಳೆ. ಅವಳ ಅಂದ ಚಂದದಲ್ಲಿ ರತಿಯಂತೆ ಹೊಳೆಯುತ್ತಿರುವಳ. ಆಕಾಶದಲ್ಲಿ ಮಿನುಗುವ ನಕ್ಷತ್ರಗಳು ಈ ಜಯಸೂರ್ಯನಿಗೆ ಏನವಳ ಚೆಲುವು, ಅವಳ ನಗು ಮುಖದಲ್ಲಿ ಹೊಳೆಯುತ್ತಿರುವ ರೂಪಕ್ಕೆ ಆ ರಂಬೆ ಮೇನಕೆ ಊರಸರು ಕೂಡ ಸಾಟಿಯಾಗಲಾರರು. ಏನವಳ ಮೈಮಾಟ, ಸೇಬೆ ಹಣ್ಣಿನ ಗಲ್ಲ, ದಾಳಿಂಬೆಯಂತಹ ಅವಳ ಹಲ್ಲು, ಆಕಾಶದಲ್ಲಿ ಮಿನುಗುವ ಸೂರ್ಯನ ಕಿರಣದಂತೆ ಹೊಳೆಯುತ್ತಿರುವ ಅವಳ ಕೆಂಪಾದ ಕೆನ್ನೆ. ಈ ಹಳ್ಳಿಯ ಹೆಣ್ಣಿನ ಗರ್ಭದಲ್ಲಿ ಪ್ರಾಣದಾನ ಮಾಡಿದ ಆ ದೇವರು ಬಲು ಬುದ್ಧಿವಂತನೇ ಇರಬೇಕಾ? God is great. Kavita, ನಿನ್ನ ದೇಹದ ಅಂಗ ಸುಖ ನನಗೆ ಬೇಕೇ ಬೇಕು ಕಣೆ.
ಏನ್ ಮಾವ, ಯಾಕೋ ಇವತ್ತು ಒಬ್ರೇ ನಿಂತ್ಕೊಂಡು ತುಂಬಾ ಡೆಲ್ಲಾಗಿದ್ದೀರಲ್ಲ? ಅಷ್ಟೇ ಅಲ್ಲ, ಭಯದ ಛಾಯೆ ನಿಮ್ಮ ಮುಖದಲ್ಲಿ ಎದ್ದು ಕಾಣಿಸ್ತಾ ಇದೆಯಲ್ಲ, ಏನ್ ವಿಷಯ?
ಭಯ? ಆ ಯಮಕಿಂಕರನ್ನು ಎದುರು ಹಾಕಿಕೊಂಡು ಬದುಕುವ ಈ ಜಯಶಾಲಿ ಜಯಸೂರ್ಯನಿಗೆ ಭಯ. ಈ ಸಮಾಜದಲ್ಲಿ ನನಗೆ ಎದುರಾಗಿ ನಿಂತರೆ ಅವನ ಬಾಧೆ, ನೀನೇ ಎಂದು ಬಂದರೆ ಜೀವನ, ನಾನೇ ಎಂದು ಬಂದರೆ ನರಕ.
ಐಶ್ವರ್ಯ, ನನ್ನ ತಮ್ಮ ಕಂಪನಿಯ ಕೆಲಸ ನೋಡಿಕೊಳ್ಳುತ್ತಾನೆ. ಜೊತೆಗೆ ಈ ಹಳ್ಳಿಯ ಜನರ ಹತ್ತಿರ ವಸೂಲಿಗೆ ಹೋಗಿದ್ದಾನೆ. ಆ ಸಾಯಿ ಮೈಸೂರಿನಿಂದ ಬಂದಿದ್ದಾನೆ. ಆದರೂ ಈ ಯಾರಪ್ಪ ಇನ್ನೂ ಬಂದಿಲ್ಲ. ಅವನ ಸರಿಯಾಗಿ ಲೆಕ್ಕಪತ್ರ ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಅಂತ ಅನುಮಾನ ಬಂದಿದೆ. ಆ ಹಾಲಪ್ಪ ಬಂದಾಗ ಅವನ ಕಡೆ ಗಮನಿಸುವ ಐಶ್ವರ್ಯ.
ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಅಲ್ಲ, ನಿಮ್ಮ ಬಿಸ್ನೆಸ್ನೆಲ್ಲ ನೋಡ್ಕೊಳ್ಳೋದಕ್ಕೆ ನಿಮ್ಮ ತಮ್ಮ ನರಸಿಂಹ ಇದ್ದಾನಲ್ಲ.
ಐಶ್ವರ್ಯ, ನೀನು ಯಾರು? ನನ್ನ ಮಾವನ ಮಗಳು. ನರಸಿಂಹ ನನ್ನ ತಮ್ಮ. ನೀ ಇಬ್ಬರು ಇರುವಾಗ ನನಗೆ ಯಾವ ಚಿಂತೆ ಇಲ್ಲ ಬಿಡು ಐಶ್ವರ್ಯ.
ನೋಡಿ ಮಾವ, ನಾನು ನಿಮ್ಮನ್ನ ಪ್ರೀತಿಯಿಂದ ಜಯ ಅಂತ ಕರೆಯಬಹುದೇ?
ಐಶ್ವರ್ಯ, ನೀನು ನನ್ನ ಸೊಸೆ ಕಣೆ. ನೀನಲ್ಲದೆ ಬೇರೆ ಯಾರಿಗಿದೆ ಆ ಧೈರ್ಯ?
ಅಬ್ಬಾ, ನಿಮ್ಮ ಮಾತನ್ನ ಕೇಳಿದ್ರೆ ನನ್ನ ಮನಸ್ಸಿನ ಭಾರ ಈಗ ಕಮ್ಮಿ ಆಯ್ತು ನೋಡಿ ಮಾವ.
ಐಶ್ವರ್ಯ, ಯಾವುದೇ ವಿಷಯದಲ್ಲಿ ತಡ ಮಾಡಿದರು ಈ ಪ್ರೀತಿಯ ವಿಷಯದಲ್ಲಿ ಮಾತ್ರ ತಡ ಮಾಡಬಾರದು, ತಿಳಿಯಿತೆ?
ಏನ್ ಮಾತಾಡ್ತಾ ಇದ್ದೀರಾ ಮಾವ? ಯಾವ ವಿಷಯ, ಯಾರ ಪ್ರೀತಿ, ನನಗೊಂದು ಅರ್ಥನೇ ಆಗ್ತಾ ಇಲ್ಲ. ಅದೇನು ಅಂತ ಸ್ವಲ್ಪ ಬಿಡಿಸಿ ಹೇಳ್ತೀರಾ?
ಐಶ್ವರ್ಯ, ಇಷ್ಟು ದಿನಗಳ ಕಾಲ ನನಗೆ ಮದುವೆ ಆಗುವ ಆಸೆ ಇರಲಿಲ್ಲ. ಆದರೆ ನೀನು ನನಗೆ ಆ ಆಸೆ ಹಚ್ಚಿರುವೆ. ನೀನಂದ್ರೆ ತುಂಬಾ ಇಷ್ಟ ಕಣೆ.
ನನಗೂ ಅಷ್ಟೇ ಮಾವ, ನಿಮ್ಮನ್ನ ಕಂಡ್ರೆ ತುಂಬಾ ಇಷ್ಟ. ಈ ಮಾತನ್ನ ನಿಮ್ಮ ಹತ್ರ ನಾನು ಎಷ್ಟೋ ಸರಿ ಕೇಳಬೇಕು ಅನ್ಕೊಂಡಿದ್ದೆ. ಆದ್ರೆ ಏನ್ ಮಾಡ್ಲಿ, ನಿಮ್ಮನ್ನ ನೋಡಿದ್ರೆ ನನಗೆ ತುಂಬಾ ಭಯ ಆಗುತ್ತಲ್ಲ ಮಾವ.
ಐಶ್ವರ್ಯ, ಮತ್ತೇಕೆ ಸಂಕೋಚ? ಈ ಜಯಸೂರ್ಯನ ಅರಮನೆಯಲ್ಲಿ ರಾಣಿ ನೀನು, ರಾಜ ನಾನು. ಆಡುವ ಒಂದು ಪ್ರೇಮರಾಗ.
ಕೂಗಿನಲು ಕುಂದದೆ ಆರ್ಭಟಿಸಿದೆ, ಸಿಡಿಸಿಡಿಯುವ ಸಿಡಿಲಿನಲು ಅಂಜದೆಯೇ ಗರ್ಜಿಸಿದೆ.
ಹೆಜ್ಜೆ
ಲೇ ರಘು, ಸುತ್ತು ಹೊತ್ತಳ್ಳಿಗೆ ಪಾಳೆಗಾರ ಕಣೋ ಈ ನರಸಿಂಹ. ಲೇ ರಘು, ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡುವ ಒಬ್ಬ ತಿರುಕ ನೀನು ನನ್ನ ಕೈಗೆ ಸಿಕ್ಕಿದ ಮಾಯ ಜಿಂಕೆಯನ್ನು ತಪ್ಪಿಸಿ ಬಿಟ್ಟಲ್ಲ. ಇಂದಿಗೂ ನಿನ್ನ ಮೇಲಿನ ಸೇಡಿನ ಕಿಡಿಗಳು ನನ್ನ ಮನದಲ್ಲಿ ಸಿಡಿಲಂತೆ ಸಿಡಿದು ಹೊರಬರುತ್ತಿವೆ ಕಣೋ. ಬಂಡರಿಗೆ ಮಿಂಡ, ಹೆಬ್ಬುಲಿಗೆ ಹೆಬ್ಬುಲಿ, ಇವನು ಕಾಲಿಟ್ಟರೆ ಬೆಂಕಿಯಂತೆ, ಕಣ್ಣಿಟ್ಟರೆ ಗುಡುಗು ಹೊಡೆದ ಗಂಡು ಹುಲಿಯಂತೆ, ಸಿಂಹದವರಿಗೆ ಸಿಂಹದ ಮರಿಕಣೋ ಈ ನರಸಿಂಹ. ನಮ್ಮಿಬ್ಬರನ್ನು ದೂರ ಮಾಡಿ ಅವಮಾನದ ಸೇಡಿಗಾಗಿ ಬರೆಯುವೆ. ಆ ಬ್ರಹ್ಮ ಬರೆದ ಹಣಬರವನ್ನು ಅಳಿಸಿ ನನ್ನ ಸೊಸೆಯಿಂದ ನಿನ್ನ ಬಾಳಿಗೆ ಪ್ರೇಮದ ಬಾಣದಿಂದ ಹಣೆ ಬರಹ ಐಶ್ವರ್ಯ ನಿನಗೆ ಬರೆಯುವಳು ನಿನ್ನ ಜೀವನದಲ್ಲಿ ಪ್ರೇಮದ ಬರಹ. ಲೇ ಕವಿತಾ, ಅಂದು ನನ್ನ ಕೈಯಿಂದ ತಪ್ಪಿಸಿಕೊಂಡೆಂದು ಮರೆಯಬೇಡ. ನಿನಗೆ ತಪ್ಪಿದ್ದಲ್ಲ ಈ ಪ್ರಳಯ ರುದ್ರ ನರಸಿಂಹನ ಕೈ ಚಳಕ. ನಾನು ಬಂದು ಇಷ್ಟತ್ತಾದರೂ ಈ ಹಾಲಪ್ಪ ಐಶ್ವರ್ಯ ಕಣ್ಣಿಗೆ ಕಾಣಿಸದೆ ಎಲ್ಲಿಗೆ ಹೋಗಿರಬಹುದು? ಲೇ ಹಾಲಪ್ಪ, ಐಶ್ವರ್ಯ,
ನಮಸ್ಕಾರ ಕಣ್ದಣಿ.
ಏ ಹಾಲಪ್ಪ, ಸಾಲ ವಸೂಲಿ ಮಾಡಲು ಹೋದ ಹಣದ ವಿಷಯ ಏನಾಯಿತು? ಎಲ್ಲ ಸರಿಯಾದ ರೀತಿಯಲ್ಲಿ ಸಾಲ ವಸೂಲು ಮಾಡಿದೆ ತಾನೆ?
ದಣಿ ದಣಿ, ಅದು ಸಾಯಿ ಹತ್ರ ಹಣ ವಸೂಲಿಗಂತ ಹೋಗಿದ್ದೆ.
ಅವ ಇನ್ನ ಊರಿಂದ ಬಂದಿಲ್ಲ ಅಂತಂದ್ರೆ ದಣಿ.
ಸುಳ್ಳು ಬೊಗಳಬೇಡ ಹಾಲಪ್ಪ. ಅವನು ಬಾರದೆ ಹೋದರೆ ಏನಂತೆ? ಇನ್ನು ಉಳಿದವರ ಸಾಲದ ವಿಚಾರ ಹೇಳು. ಯಾರಿಂದ ಎಷ್ಟು ಬರಬೇಕು ಅಂತ ಸರಿಯಾಗಿ ಲೆಕ್ಕ ಒಪ್ಪಿಸು.
ಯಾಕಂತ ಬಂದೈತಪ್ಪ ಪೀಗ್ಲಾಟ. ಸಾಕಣೆ ಸಾಯಿದು 10 ಲಕ್ಷ ರೂಪಾಯಿ, ತಿಬ್ಬರ್ ಮಾಮಂದು 50 ರೂಪಾಯಿ, ಮಾದ ಮಾಮಂದು 50 ಲಕ್ಷ ರೂಪಾಯಿ, ನಮ್ ಡ್ರೈವರ್ ಸಿಟ್ಟಣ್ಣದು 80 ಲಕ್ಷ ರೂಪಾಯಿ. ಇನ್ನು ಸಣ್ಣ ಪುಟ್ಟ ಲೆಕ್ಕ ಬಹಳ ಹಾಯ್ದವ ದಣಿ.
ಏ ಹಾಲಪ್ಪ, ನೋಡು, ನೀನು ಸರಿಯಾಗಿ ಹಣದ ವಸೂಲಿಯನ್ನ ಮಾಡ್ಲಿಲ್ಲ ಅಂದ್ರೆ ನಮ್ಮ ಶ್ರೀಮಂತರ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತು ತಾನೆ?
ಆಯ್ತು ಬಿಡ್ರಿ, ಆದಷ್ಟು ಲೆಕ್ಕಾಚಾರ ಮಾಡಿ ನಿಮ್ಗೂ ತೋರಿಸ್ಬಿಡ್ತೀನಿ. ಲೆಕ್ಕಾಚಾರ ಲೆಕ್ಕಾಚಾರ.
ಲೇ ಹಾಲಪ್ಪ,
ದಣಿ ದಣಿ
ಆ ಲೆಕ್ಕದ ಜೊತೆ ನನ್ನ ಲೆಕ್ಕದ ಕಡೆನೂ ಗಮನ ಇರಲಿ ಮಗನೇ.
ಆಯ್ತು ಬಿಡ್ರಿ,
ಆ ಸಾಯಿಗೆ ಹಣ ಕೊಟ್ಟು ಎಷ್ಟು ದಿನ ಆಯಿತು ಯೋಚನೆ ಮಾಡಿದೆಯಾ?
ಮಾಡ್ತೀನಿ.
ಹಣ ಇಲ್ಲ, ಮನುಷ್ಯನಿಲ್ಲ, ಏನಾಯ್ತು ಅವನ ವಿಚಾರ?
ಹೌದು ನರಸಿಂಹ, ನೋಡು, ಆ ವಿಚಾರವನ್ನ ಮಾವನವರು ವಿಚಾರಿಸು ಅಂತ ನನಗೆ ಹೇಳಿದ್ರು, ಆದ್ರೆ ನಾನೇ ಮರ್ತು ಬಿಟ್ಟಿದ್ದೆ.
ದಣಿ, ಆ ಸಾಯಿ ಹತ್ರ ಹಣ ವಸೂಲಿ ಮಾಡಕ್ಕೆ ನಾನು ಹೋಗ್ತೀನಿ. ನಾನು ಹೋಗ್ಬರ್ಲಿ ದಣಿ?
ಹೋಗು ಹೋಗು.
ಐಶಿಪುರಿಯ ಹೋಗಿ ಬರ್ತೇನೆ, ಹೋಗಿ ಬರ್ತೇನೆ.
ಏನ ನನ್ನ ಹೆಸರು ಹೇಳು.
ಐಶಿಪುರಿಯ ಐಶ್ವರ್ಯ.
ಏನ? ನಡೆ.
ಐಶ್ವರ್ಯ, ಈ ಸುತ್ತು ಹತ್ತಳ್ಳಿಯಲ್ಲಿ ಒಬ್ಬ ನರಮಾನವನಿಂದ ನನಗೆ ಅವಮಾನವಾಗಿದೆ. ಅವನನ್ನು ಹೇಗಾದರೂ ಮಾಡಿ ನಿನ್ನ ಪ್ರೀತಿಯ ಬಲೆಯಲ್ಲಿ ಅವನನ್ನು ಬೀಳಿಸಿಕೊಳ್ಳಬೇಕು. ನಿನ್ನ ಪ್ರೀತಿಯ ಬೀಜವನ್ನು ಬಿತ್ತಿ ಅವನ ಜೀವನದ ದಾರಿಯಲ್ಲಿ ಮುಳ್ಳಿನ ದಾರಿಯನ್ನಾಗಿ ಮಾಡಬೇಕು ಐಶ್ವರ್ಯ. ಅವನು ಗಾಣಕ್ಕೆ ಬಿದ್ದ ಮೀನಿನಂತೆ ವಿಲವಿಲನ ಒತ್ತಾಡಿ ಸಾಯಬೇಕು ಐಶ್ವರ್ಯ. ಈ ನರಸಿಂಹನ ಆಸೆಯನ್ನು ನಡೆಸಿಕೊಡುವ ಐಶ್ವರ್ಯ.
ನರಸಿಂಹ, ನಾನೇನೋ ನಿನ್ನ ಆಸೆಯನ್ನ ನೆರವೇರಿಸಿ ಕೊಡ್ತೇನೆ, ಆದ್ರೆ ಅದಕ್ಕಿಂತ ಮುಂಚೆ ನೀನು ನನ್ನ ಆಸೆಯನ್ನ ನೆರವೇರಿಸಬೇಕು. ಏನು ಗೊತ್ತಾ? ಈ ನಿನ್ನ ಅರಮನೆಯನ್ನ ನನ್ನ ಹೆಸರಿಗೆ ಬರೆದು ಕೊಡಬೇಕು.
ಐಶ್ವರ್ಯ, ನನ್ನ ಶತ್ರುವಿನ ಸಮಾಧಿ ಕಟ್ಟುವ ಮಹಾದಾಸ ಮಹಾರಾಣಿ ನೀನು. ನಿನಗೆ ಒಂದು ಮನೆ ಯಾಕೆ, 10 ಮನೆ ಬೇಕಾದರೂ ಕೊಡುತ್ತೇನೆ. ನಿನ್ನ ಮನಸ್ಸಿಗೆ ಸಮಾಧಾನವಾಯಿತಾ
ಆಯ್ತು ನರಸಿಂಹ, ನೀನು ಹೇಳಿದಂತೆ ಆಗ್ಲಿ. ನೋಡು, ನಿನ್ನ ಶತ್ರು ನನ್ನ ಶತ್ರು. ನಾಳೆಯಿಂದಲೇ ಪ್ರಾರಂಭ ಮಾಡೋಣ ಶತ್ರುವಿನ ಸಂಹಾರ ಮಾಡುವ ಕೆಲಸವನ್ನ. ಸರಿ, ಆ ನಿನ್ನ ಶತ್ರು ಯಾರು ಅಂತ ಹೇಳ್ತೀಯಾ?
ಐಶ್ವರ್ಯ? ಅವನ ಹೆಸರು ರಘು.
ಆ ರಘುವಿಗೆ ಪ್ರಾರಂಭ ನನ್ನ ಪ್ರೇಯಸಿ ಐಶ್ವರ್ಯಳಿಂದ. ಐಶ್ವರ್ಯ ಬರೆಯುವಳು ಅವನ ಬಾಳಿಗೆ ಪ್ರೇಮದ ನರಕ ಬರಹ. ಆ ಐಶ್ವರ್ಯ ಇದೇ ಸಂತೋಷದಲ್ಲಿ ಕೊಡುವ ಯಾವ ಒಂದು ಸಿಹಿ ಮುತ್ತು.
ರಘು, ನಾವಿಬ್ಬರು ಸೇರಿ ಎಷ್ಟೋ ದಿನಗಳಾದವಲ್ಲವೇ?
ಹೌದು ಸಾಯಿ, ನಾವಿಬ್ಬರು ಮೈಸೂರಿನಲ್ಲಿದ್ದಾಗ ಇಬ್ಬರು ಜೊತೆಯಾಗಿ ಕೆಲಸಕ್ಕೆ ಹೋಗಿ ಬರುತ್ತಿದ್ದೆವು ಅಲ್ಲವೇ ಮಿತ್ರ?
ರಘು, ಮೈಸೂರಿನಿಂದ ಬಂದ ಕಾರಣ ತಿಳಿಸಲಿಲ್ಲ.
ಸಾಯಿ, ಅಲ್ಲಿ ಒಬ್ಬರೇ ನಾನು ಎಷ್ಟು ದಿನ ಅಂತ ಕಾಲ ಕಳೆಯಬೇಕು ಹೇಳು? ಎಂದಿದ್ದರೂ ಒಂದು ದಿನ ನಾನು ಇಲ್ಲಿಗೆ ಬರಲೇಬೇಕಿತ್ತಲ್ಲವೇ?
ಆಯ್ತು ರಘು, ನನ್ನ ಮಿತ್ರನು ನನ್ನ ಕಣ್ಣೆದುರಿಗಿದ್ದರೆ ಇದಕ್ಕಿಂತ ಬೇರೆ ಏನು ಬೇಕು ಹೇಳು ಮಿತ್ರ.
ಸಾಯಿ, ನಿನ್ನ ಸಾಲ ಎಲ್ಲ ತೀರಿದೆಯಾ?
ಇನ್ನೂ ಇಲ್ಲ. ಶ್ರೀಮಂತರ ಗುಮಸ್ತ ಹಾಲಪ್ಪ ಮೊನ್ನೆ ಮನೆಗೆ ಬಂದಿದ್ದನಂತೆ. ಅದಕ್ಕೆ ನಾನು ಹಣವನ್ನು ರೆಡಿ ಮಾಡಿಟ್ಟಿದ್ದೇನೆ, ಬಂದರೆ ಕೊಡಬೇಕು ರಘು.
ಸಾಯಿ, ನೀನು ಸಂತೋಷವಾಗಿದ್ದರೆ ನನಗೆ ಅಷ್ಟೇ ಸಾಕು ಕಣೋ.
ಸಾಯಿ, ಏನಪ್ಪ ನೀನ್ ಮಾಡೋ ಕೆಲಸಕ್ಕೆ ನಾನು ಅನುಭವಿಸ್ಬೇಕಾಗಿತ್ತಲ್ಲಪ್ಪ. ಎಲ್ಲ ನನ್ನ ಗಾಚಾರ ಕಣಪ್ಪ.
ಯಾಕೆ ಹಾಲಪ್ಪ ಇದ್ದಕ್ಕಿದ್ದಂಗೆ ಈ ಕಡೆ ಬಂದಿದ್ಯಾ?
ಅಯ್ಯೋ ಶಿವನೇ, ನಾನು ಯಾಕೆ ಈ ಕಡೆ ಬಂದಿದ್ದೀನ ನಿನ್ ಗೊತ್ತಾಗಿಲ್ಲೇನಪ್ಪ? ಹಣದ ಲೆಕ್ಕಾಚಾರ ಸಾಯಿ, ನಮ್ಮ ಶ್ರೀಮಂತರು ಏನು ಕಳಿಸಿದ್ದಾರೆ?
ಹಾಲಪ್ಪ, ಹಾಲಪ್ಪ, ನಮ್ಮ ತಂದೆಗೆ ಸಮಯಕ್ಕೆ ಹಣವನ್ನು ಕೊಟ್ಟ ನಿಮ್ಮ ಶ್ರೀಮಂತರು ದೇವರು ಹಾಲಪ್ಪ, ದೇವರು. ನಿಮ್ಮ ಶ್ರೀಮಂತರ ಹಣವನ್ನು ನಾನು ಕೊಡುತ್ತೇನೆ, ತಡೆದುಕೋ. ಹಾಲಪ್ಪ, ಮುಟ್ಟಿಸಿ ಲೆಕ್ಕ ಚುಕ್ತ ಮಾಡಿಬಿಡಿ.
ಅಲ್ಲಪ್ಪ ಸಾಯಿ, ಹಣ ಕೊಟ್ಟಿದೀಯ, ಇದ್ರಲ್ಲಿ ಎಷ್ಟಿದೆ, ಬಡ್ಡಿ ಎಷ್ಟಾಗಿದೆ ಅಂತ ಎಲ್ಲ ಕೂಡಿ ಹೇಳೋದು ಬೇಡನಪ್ಪ ಸಾಯಿ. 1 2 3 4 5 6 7 8 9 10. ಸಾಯಿ, ಹಣ ಲೆಕ್ಕ ಕರೆಕ್ಟ್ ಆಗಿದೆ, ಲೆಕ್ಕ ನೋಡಂತಡಿಯಪ್ಪ. 13 ಇಂಟು 3, ಒಂದ್ರಲ್ಲಿ 3 ಹೋದ್ರೆ ಲೆಕ್ಕನೇ ಬರ್ಬೇಕಾಗ್ತೈತಲ್ಲಪ್ಪ. 3ರಲ್ಲಿ 2 ಹೋದ್ರೆ ಎಷ್ಟಿರ್ತೈತಪ್ಪ ಸಾಯಿ?
ಒಂದು.
ಆಗಲ್ಲಪ್ಪ, ನಿಂದೆ ಒಂದಿಲ್ಲ ಆಗಲ್ಲ.
ಸಾಯೇ, ನಿಮ್ದಕ್ಕೂ ನಮ್ದಕ್ಕೂ ಎಲ್ಲ ಸರಿ ಹೋಯ್ತು. ನಮ್ಮ ಸಾಕರ್ಗೆ ಹೇಳ್ತೀನಿ ಮುಟ್ಸಿದ್ಯಾ ಅಂತ. ಒರಿಜಿನಲ್ ನೋಟ್ ಬಂದೈತೆ ಕಣಪ್ಪ.